ನಮಸ್ಕಾರ ರೈತ ಮಿತ್ರರೇ, ಇವತ್ತು ನಾವು ತೇವರಿ ಮೇಲೆ ಒಂದು ನಾಲ್ಕೈದು ದಾಳಿಂಬೆ ಗಿಡ ನೆಟ್ಟಿದ್ದೋ. ಸೊ ಅದಕ್ಕೆ ಔಷಧಿ ಹೊಡೆಯೋದ ಅಂತ. ಏನಪ್ಪ ಅಂದರೆ ನಮಗೆ ದಾಳಿಂಬೆ ಬಗ್ಗೆ ಅಷ್ಟು ಗೊತ್ತಿಲ್ಲ. ನಾವು ಆ ಗಿಡ ನೆಟ್ಟು 3 ವರ್ಷ ಆಯಿತು, ಇನ್ನೂ ಒಂದು ಕಾಯಿ ಕೂಡ ಬಿಡಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ನಾವು ತೊಗರಿಗೆ ಔಷಧಿ ತೊಗೊಬಂದಿದ್ದು ಡೆವಲಪ್ಮೆಂಟ್ಗೆ. ಸೊ ಅದೇ ಹಾಕೋದ ಅಂದ್ಬಿಟ್ಟು ಹಾಕ್ತು. ಅದು ಯಾವ್ದ್ಯಾವುದು ಅಂದರೆ ಇದು ರೆಡ್ ML ಮತ್ತು ಆಮ್ಲ 350 ZN ಮತ್ತು ಇನ್ನೊಂದು ಕಾಂಬಿ 2 ಅಂತ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹೊಡೆದ್ವಿ. ಈ ವಿಡಿಯೋ ಏನಪ್ಪ ಅಂದರೆ ನನಗೆ ಡೌಟ್ ಇರೋದ್ರಿಂದ ನಾನು ಈ ವಿಡಿಯೋನ ಹಾಕ್ತಾ ಇರೋದು. ಸೊ ದಾಳಿಂಬೆ ಗಿಡಕ್ಕೆ ಯಾವ ಔಷಧಿ ಹೊಡೆದ್ರೆ ಚೆನ್ನಾಗಿ ಕಾಯಿ ಬಿಡುತ್ತದೆ ಅಂತ ಮರೀದೆ ನನಗೆ ಕಮೆಂಟ್ ಮಾಡಿ. ಇದನ್ನು ದಾಳಿಂಬೆ ಬೆಳೆಯೋರಿಗೆ ವಿಡಿಯೋನ ಶೇರ್ ಮಾಡಿ. ಸೊ ನನಗೆ ಯೂಸ್ ಆಯ್ತದೆ, ನಾನು ತಿಳ್ಕೊತೀನಿ. ನಮಗೆ ಎಲ್ಲರಿಗೂ ಎಲ್ಲನೂ ಗೊತ್ತಿರಲ್ಲ. ಸೊ ದಾಳಿಂಬೆ ಬಗ್ಗೆ ಅಂತೂ ನನಗೆ ಗೊತ್ತಿಲ್ಲ. ಸೊ ಅದಕ್ಕೆ ಇದನ್ನು ದಾಳಿಂಬೆ ಬೆಳೆಯೋರಿಗೆ ವಿಡಿಯೋನ ಶೇರ್ ಮಾಡಿ. ಆಮೇಲೆಲ್ಲ ಒಂದು 10 ಲೀಟ್ರ್ ನೀರಿಗೆ ನಾವು ಅದನ್ನು ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಎಲ್ಲ ದಾಳಿಂಬೆ ಗಿಡಕ್ಕೂ ಹೊಡೆದಿದ್ದೀವಿ. ಬಟ್ ನೋಡೋದ ರಿಸಲ್ಟು ಏನಂತ ಗೊತ್ತಿಲ್ಲ. ಏನಾದ್ರು ಚೆನ್ನಾಗಿ ಕಾಯಿಬಿಟ್ರೆ ನಾನು ಆ ವಿಡಿಯೋನ ಹಾಕ್ತೀನಿ, ಆವಾಗ ನೀವು ಇದೇ ಔಷಧಿನ ಹಾಕಿ. ಸೊ ಡೆವಲಪ್ ಆ ತೊಗರಿಗೆ ಹೊಡೆದಿದ್ದು ಚೆನ್ನಾಗಿ ತೊಗರಿ ಬಂತು. ಸೊ ಅದರಿಂದ ಟ್ರೈ ಮಾಡೋದ ಅಂದ್ಬಿಟ್ಟು ನಾವೇ ಟ್ರೈ ಮಾಡಿದ್ದೀವಿ, ನೋಡೋದ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಮರೀದೆ ಫಾಲೋ ಮಾಡ್ಕೊಳ್ಳಿ. ಬಾಯ್.